ಹಲೋ ಗೈಸ್, ಭಾರತ vs ಪಾಕಿಸ್ತಾನ ಪಂದ್ಯ ನಡೆದ ನ್ಯೂಯಾರ್ಕ್ ಸ್ಟೇಡಿಯಂ ಇದೀಗ ನೆಲಸಮಾಗಿದೆ. ಆದರೆ ಯಾಕೆ ನೆಲಸಮ ಆಯಿತು, ಏನು ಕಾರಣ ಅಂತ ಪ್ರತಿಯೊಂದು ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ನಾನು ಹೇಳಿಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ Kannada Sports Official ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು ಭಾರತ vs ಪಾಕಿಸ್ತಾನ ನಡುವೆ ನ್ಯೂಯಾರ್ಕ್ ಸ್ಟೇಡಿಯಂನಲ್ಲಿ, ನಾಸೋ ಕೌಂಟಿ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ ಪಂದ್ಯ ನಡೆದಿತ್ತು. ಈ ಒಂದು ಪಂದ್ಯ ಇದೀಗ ಕಂಪ್ಲೀಟ್ ಆಗಿ ನೆಲಸಮಾಗಿದೆ. ಅಂದರೆ ಯಾಕೆ ಆಯಿತು, ಏನು ರೀಸನ್ ಅಂದ್ಕೊಳ್ಳೋದಾದರೆ ನೋಡ್ಬೋದು. ಅಂದರೆ ಈ ಒಂದು ಸ್ಟೇಡಿಯಂಗಾಗಿ ಏನಪ್ಪ ಅಂದರೆ 30 ಮಿಲಿಯನ್ ಖರ್ಚು ಕೂಡ ಇಲ್ಲಿ, ಅಂದರೆ $30 ಮಿಲಿಯನ್ ಖರ್ಚು ಕೂಡ ಇಲ್ಲಿ USA ಮಾಡಿತ್ತು. ಅಂದರೆ ಅಂದಾಜು ಹೇಳೋದಾದರೆ 250 ಕೋಟಿ ರೂಪಾಯಿ ಅಂತಲೇ ಹೇಳ್ಬೋದು. ಅಂದರೆ ಕೇವಲ 106 ದಿನಗಳಲ್ಲಿ ಈ ಒಂದು ಪಿಚ್ ರೆಡಿಯಾಗಿತ್ತು. ಅಂದರೆ ಎಂಟು ಮ್ಯಾಚ್ ಇಲ್ಲಿ T20 world ಕಪ್ದು ನಡೆದಿತ್ತು. ಅಂದರೆ 6 ವಾರಗಳಲ್ಲಿ ಈ ಒಂದು ಪಿಚ್ ಇದೀಗ ಕಂಪ್ಲೀಟ್ ಆಗಿ ನೆಲಸಮಾಗಿದೆ. ಯಾಕೆ ಆಯಿತು, ಏನು ರೀಸನ್ ಅಂತ ನೋಡ್ಬೋದು. ಬಟ್ ಈ ಒಂದು ಪಿಚ್ ಏನಪ್ಪ ಅಂದರೆ ಇದೀಗ T20 world ಕಪ್ಗೆ ಅಂತ ಹೇಳಿ ಮಾಡಿಸಿತ್ತು. ಹೀಗಾಗಿ ಇಲ್ಲಿ ಈ ಒಂದು T20 ವಿಶ್ವಕಪ್ ಬಳಿಕ ಯಾವುದೇ ಪಂದ್ಯ USA ಅಲ್ಲಿ ನಡೆಯುವುದಿಲ್ಲ. ಹೀಗಾಗಿ ಈ ಒಂದು ಪಿಚ್ ಇದೀಗ ಕಂಪ್ಲೀಟ್ ಆಗಿ ನೆಲಸಮ ಮಾಡಲು ಮುಂದಾಗಿದೆ ಅಂತಲೇ ಹೇಳ್ಬೋದು. ಬಟ್ ICC ಕೂಡ ಇವರಿಗೆ ಮನವಿ ಮಾಡಿತ್ತು, ಈ ಒಂದು ಪಿಚ್ ನಿಮಗೆ ಬೇಕಂದರೆ ಇದೀಗ ರೆಡಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ ಅಂತ ಕೂಡ ICC ಮನವಿ ಕೂಡ ಮಾಡಿತ್ತು. ಬಟ್ ಹೀಗಾಗಿ ಈ ಒಂದು ನಿರ್ಧಾರವನ್ನು USA ಇದೀಗ ಕೈಗೊಂಡಿದೆ. ಬಟ್ ಈ ಒಂದು ಪಿಚ್ ಕಂಪ್ಲೀಟ್ ಆಗಿ ನೆಲಸಮಾಗಿದ್ದು ಕೂಡ ನಮಗೆ ಇಲ್ಲಿ ಬೇಜಾರಾಯಿತು. ಬಟ್ ಎಂಟು T20 ವಿಶ್ವಕಪ್ ಪಂದ್ಯಗಳು ಕೂಡ ಇಲ್ಲಿ ನಡೆದಿದ್ದವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಫೇಸ್ಬುಕ್ ನೋಡ್ತಾರೆ ಅಂದರೆ ಅಲ್ಲಿಯೂ ಕೂಡ ಫಾಲೋ ಮಾಡ್ತಾ ಬನ್ನಿ. Thank you.